ಎಲ್ರಿ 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 ರೋಡೇ ಕಾಣುತ್ತೆ. ಅಕ್ಕನ ಏನಿಲ್ಲ, ಲ್ಯಾಂಡ್ ಸ್ಲೈಡ್ ಆಗ್ಬಿಟ್ಟಿದೆಯಾ ಹಂಗೆ? ಲೆಫ್ಟ್ ಹೋಗ್ಬೇಕು ಹಂಗೆ. ಹಲೋ ಆಲ್, ರೈನೋ ವ್ಲಾಗ್ಸಿಗೆ ಸ್ವಾಗತ. ಇವತ್ತು ತಮಿಳುನಾಡಲ್ಲಿ ಕೊಲ್ಲಿ ಹಿಲ್ಸ್ ಅಂತೇಳಿ ಒಂದು ಪ್ಲೇಸ್ಗೆ ಹೋಗಕ್ಕೆ ಹೊರಟಿದ್ದೀವಿ. ಕೊಲ್ಲಿ ಹಿಲ್ಸ್ ಅಂದರೆ ಅಲ್ಲಿ ಹೇರ್ ಪಿನ್ ಬೆಂಡ್ಸ್ ಇದೆಯಲ್ಲ, ಒಂದು ಅಪ್ ಟು ಸೆವೆಂಟಿ ಏನೋ hair pin hair pin bends ಇದೆಯಂತೆ, ಅದಕ್ಕೆ ಅದು ಫೇಮಸ್ಸು.
ಆಲ್ಮೋಸ್ಟು ಐದು ಐದೂವರೆ ಆಗ್ತಾ ಬಂತು. ಆಲ್ಮೋಸ್ಟ್ ಎಲ್ಲ ರೈಡರ್ಸ್ ಬಂದಿದ್ದಾರೆ. ಇನ್ನು ಇನ್ನೂ ಬರೋರು ಇದ್ದಾರೆ, ವೆಯ್ಟ್ ಮಾಡ್ತಿದ್ವಿ.
ಬಾಯ್ಸ್ ಎಲ್ಲ ಹೊಡ್ತಿದ್ದಾರೆ. ಬ್ರೇಕ್ಫಾಸ್ಟ್ ಲೊಕೇಶನ್ ಬಂದು ಇಲ್ಲಿಂದ ನೈಂಟಿ ಕಿಲೋಮೀಟರ್ಸು. ಎಲ್ಲ ಗೇರಪ್ ಆಗಿ ಇನ್ನೇನು ಹೊರಡೋದೆ.
ಈ ಕ್ಲಬ್ ಬಗ್ಗೆ ಹೇಳೋದಾದರೆ ಇದು ಬಂದು ಗಂಧದ ಗುಡಿ ರೈಡರ್ಸ್ ಕ್ಲಬ್ ಅಂತ. ಅಡ್ಮಿನ್ಸ್ ಬಂದು ಶ್ರೀಹರಿ ಮತ್ತು ಗಿಗ್ಗಿರಿ ಅಂತ. ಅವರು ಆ್ಯಕ್ಚುಲಿ ಯೂಟ್ಯೂಬಲ್ಲೆಲ್ಲ ತುಂಬ ಚೆನ್ನಾಗಿ ಹೆಸರು ಮಾಡಿದ್ದಾರೆ, ಒಳ್ಳೆ ಬ್ಲಾಗರ್ಸು ಕೂಡ. ಕ್ಯಾಮ್ರಾ ಆನ್ ಮಾಡಬೇಕಾದ್ರೆ ಗೊತ್ತಾಯಿತು, ಇನ್ಸ್ಟಾ ತ್ರೀ ಸಿಕ್ಸ್ಟಿಯಲ್ಲಿ ಚಾರ್ಜೇ ಇಲ್ಲ, ಓನ್ಲಿ ತರ್ಟಿ ಪರ್ಸೆಂಟೇಜ್ ಇದೆ. ಆನ್ the way ಎಲ್ಲಾದರೂ ಪವರ್ ಬ್ಯಾಂಕ್ ಸಿಕ್ಕಿದ್ರೆ ಚಾರ್ಜ್ ಹಾಕ್ಕೊಂಡು ನೆಕ್ಸ್ಟ್ ಎಲ್ಲಾದರೂ ಒಳ್ಳೆ ವ್ಯೂಸ್ ಬಂದರೆ ಮೌಂಟ್ ಮಾಡಿಕೊಂಡು ವೀಡಿಯೋ ರೆಕಾರ್ಡ್ ಮಾಡೋಣ.
ಅವರೆಲ್ಲ ಚಚ್ಕೊಂಡು ಹೋಗ್ಬಿಟ್ಟಿದ್ದಾರೆ ಒನ್ ಟ್ವೆಂಟಿ ಒನ್ ತರ್ಟಿಲಿ. ನಾವಿಲ್ಲಿ ನೈಂಟಿಲೇ ಹೊಡ್ತೀವಿ. ರೋಡು ಅಂತ ಹೇಳ್ಕೊಳ್ಳೋ ಥರ ಏನಿಲ್ಲ. ಓಕೆ ಓಕೆ, ಕರ್ನಾಟಕ ಕಂಪೇರ್ ಮಾಡಿದ್ರೆ ಆದರೂ ನಮ್ಮ ಮೈಸೂರು ಬೆಂಗಳೂರು ಹೈವೇ ಅಲ್ಲಿ ಗಾಡಿ ಹೊಡೆಯೋ ಮಜಾನೇ ಬೇರೆ ಗುರು. ಆ ಟೈಮು ಕ್ಲೋಸ್ ಆಗೋ ಮೂಮೆಂಟಲ್ಲಿ ಅದ್ರ ಹಿಂದಿನ ದಿನವೇ ಒಂದು ರೈಡ್ ಹೋಗಿದ್ವಿ ಮಡಿಕೇರಿಗೆ. ಅಕ್ಕ ನೂರಿಪ್ಪತ್ತು, ನೂರ ಮೂವತ್ತು, ನೂರ ನಲ್ವತ್ತು ಹೋದ್ರೂ ಅಲ್ಲಾಡ್ತಿರಲಿಲ್ಲ ಗಾಡಿ. ರೋಡು ಹೆಂಗಿತ್ತು, ಚಿನ್ನ ಚಿನ್ನ ಇದ್ದಂಗಿತ್ತು. ಈಗ ಗಾಡಿಗಳಿಗೆ ಎಂಟ್ರಿ ಇಲ್ಲ, ಬೈಕ್ಗಳಿಗೆ. ಈ ನನ್ನ ಮಕ್ಕಳು ನಮ್ಗೆ ಬಿಟ್ಟೋಗ್ಬಿಟ್ರಲ್ಲ, ನಾವು ಡಬಲ್ಸ್ ಹಾಕಿದ್ದೀವಿ ಅಂತೇಳಿ ಒಂದೇ ಕಾರಣಕ್ಕೆ ನಿಧಾನಕ್ಕೆ ಹೋಗ್ತಿದ್ದೀನಿ. ನಾನು ಬೇರೆ ನೂರು ಕೆ ಜಿ ಇದ್ದೀನಿ, ಅವರೊಂದು ಅರವತ್ತು, ನೂರ ಅರವತ್ತು ಕೆ ಜಿ ಎತ್ಕೊಂಡು ಎಳೀತಿದೆ ಗಾಡಿ.
ಮ್ಯಾಪಲ್ಲಿ ಚೆಕ್ ಮಾಡಿದಾಗ ಸೆವೆಂಟಿ ಪರ್ಸೆಂಟೇಜ್ ಮಳೆ ಇದೆ ತಮಿಳ್ನಾಡಲ್ಲಿ ಅಂತ ತೋರಿಸ್ತಿತ್ತು. ಈಗ ನೋಡಿದ್ರೆ ಮಳೆ ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿದೆ. ಇಲ್ಲಿಂದ ಕೊಲ್ಲಿ ಹಿಲ್ಸ್ ಘಾಟ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ seventy one hair pin bends ಸಿಗುತ್ತೆ. ಇಲ್ಲಿಂದ thirty kilometres distance. Full views ಎಲ್ಲ ಸಖತ್ತಾಗಿರುತ್ತೆ. ಮಳೆ ಬಂದಿರೋ ಕಾರಣ ಇನ್ನೂ ರೈಡು ಮಜಾ ಮಾಡ್ಬೋದು ಅನ್ಕೋತೀವಿ, ನೋಡೋಣ.
ಒಳ್ಳೆ ವೆದರು, ಒಳ್ಳೆ ಮಳೆ, ಒಳ್ಳೆ ರೋಡು. ಇದೇ ಹೇಳೋದು ಹೇರ್ ಪಿನ್ ಬೆಂಡ್ ಅಂತ. ಯಾವ ಥರ ಬೆಂಡ್ ಮಾಡಿದ್ರು ಏ ಬಾ. ಓ ಬಸ್ ಇಲ್ಲ ಅಂದ್ಕೊಂಡೆ, ಬಸ್ಸು ಇದೆ.
ಓಹೋ ಹೋ ಹೋ, ಏನು ಟರ್ನ್ ಗುರು! ಹಾಂ,
ಬೆಂಡ್ ಮಾಡಬೇಡಿ, ಆರಾಮಾಗಿ ಹೋಗಿ ಹೋಗುತ್ತೆ.
ಜಾಸ್ತಿ ಬೆಂಡಾಗೋಯ್ತು ಗಾಡಿ.
ಒಳ್ಳೆ ವ್ಯೂ ಪಾಯಿಂಟ್ ಸಿಕ್ಕಿದೆ, ಅದಕ್ಕೆ ಬಾಯ್ಸ್ ಎಲ್ಲ ಸೈಡ್ಗೆ ಹಾಕ್ಬಿಟ್ಟು ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡ್ಕೋತವ್ರೆ.
ಸ್ಟೀಪ್ ಹೆಂಗಿದೆ ನೋಡುಗರು, ಸಾಕಾದಾಗಿದೆ. ಲಾರಿ ಬೇರೆ. ಹೆಂಗಿದೆ ಗುರು ವೆದರು, ಭಯಾನಕವಾಗಿದೆ. ಯಾವ್ದು ಗುರು ಒಂದು ಘಾಟಿ ಇದು ಈ ಥರ. ಐವತ್ತು ಹೇರ್ಪಿನ್ ಬೆಂಡ್ಸ್ ಬಂದ್ಬಿಟ್ಟಿದ್ದೀವಿ ಆಲ್ರೆಡಿ.
ಓ, ಇದು ಡೆಡ್ಲಿ ಇದೆ, ಅದಕ್ಕೆ ಜಾಸ್ತಿ ಗ್ಯಾಪ್ ಕೊಟ್ಟಿದ್ದಾರೆ. ಶ್ರೀಹರಿ ಅವರು ಹೋಗ್ಬಿಟ್ರು ಮುಂದೆ, ಅವ್ರ ಥರ ನಾವು ಹೋಗೋಕ್ಕಾಗಲ್ಲ. ಅವರು ಎಲ್ಲ ಹೊಡ್ಕೊಂಡು ಹೋಗೋರೆ, ನಾವು ಆ ಥರ ಪಂಟ್ರಲ್ಲ. ಓ, ಏನು ಕಾಣಿಸ್ತಾನೆ ಇಲ್ಲ, ಫುಲ್ಲು ಇಬ್ಬನಿ. ಏನು ಗುರು ಹಿಂಗಿದೆ? ಹಾಂ,
ಕ್ರೇಜಿ.
ಕ್ರೇಜಿ, ಸಖತ್ತಾಗಿದೆ ಪ್ಲೇಸ್.
ವೈಟ್ ಲೈನ್ ನೋಡ್ಕೊಂಡು ಹೋಗಿ, ವೈಟ್ ಲೈನ್ ಕಾಣುತ್ತಲ್ಲ.
ಯಾವ್ದು ಗುರು ಇದು?
ನಡೀರಿ ನಡೀರಿ, ರೈಟ್ ರೈಟ್ ರೈಟ್. ಹಾಂ, ನಡೀರಿ ಹಂಗೆ. ಅದಕ್ಕೆ ಎಲ್ಲೋ ಲೈಟ್ ಒಂದು ಹಾಕೊಂಡು ಬಂದ್ಬಿಡ್ಬೇಕಾಯ್ತು ನೀವು ಗ್ಯಾಪು ತಗೊಂತೀರಲ್ಲ ನೀವು.
ಏಯ್, ಅವ್ನು ಬೇರೆ ಅಜಾಮ ನನ್ನ ಮಗ.
ಗಾಡಿ ಸೌಂಡ್ ಐತೆ.
ಒಂದು ಗಂಟೆ ಆಗ್ಬೋದಲ್ಲ ಈಗ ಟೈಮು?
Air pin air pin air pin.
ಟರ್ನೇ ಗೊತ್ತಾಯ್ತಿಲ್ಲ ಗುರು, ಹೋಗಿ ಆರಿಸ್ಬಿಡ್ತೀವ ಅಂತ.
Okay okay. ಹೌದಾ?
ಇದು ಲಾಸ್ಟ್ ಲಾಸ್ಟ್ ಟರ್ನು.
ಏ ಏನ್ ಗುರು ಇದು? ಯಾವ ಇದು?
ಜಾಲಿ ಜಾಲಿ ಜಾಲಿ, ಎಲ್ಲ ಖಾಲಿ.
ಇದು ಫೋರ್ ಟ್ವೆಂಟಿ ಸೈಡ್ ಹಾಕಿ, ಫೋರ್ ಟ್ವೆಂಟಿ ಸೈಡು.
ಹಾಂ, ಹಾಕಿದ್ರಿ ಹಾಕಿದಿರಿ.
Right right.
ಓಯ್ ಫಕ್.
Air bend air bend. ಹಾಂ, ಯಪ್ಪ, ಹೋಗಿ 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 ಸೈಡು ಹೋಗಿ ಬೆಂಡು.
ಕ್ರೇಜಿ ಗುರು, ಕ್ರೇಜಿ ಕ್ರೇಜಿ.
ಯಾವ್ದು ಗುರು ಇದು?
ಹೋಗ್ಬೇಕ್ರಿ.
ರೋಡೇ ಕಾಣಿಸ್ತಿಲ್ಲ ಗುರು.
ಅಲ್ಲ, ಇಲ್ಲ ಹೋಗ್ಬೇಕು.
ಆ ಏನು
ಬೆಂಡು ಬೆಂಡು ಬೆಂಡು
ಯಾವ ಬೆಂಡು? ಏರ್ ಪಿನ್ ಬೆಂಡು ಕಾಣಿಸ್ತಿಲ್ಲ, ರಬ್ಬರ್ ಬ್ಯಾಂಡು ಕಾಣಿಸ್ತಿಲ್ಲ ಗುರು.
ಬೆಂಡು ಬೆಂಡು ಬೆಂಡು. ಡೌನ್ ಮಾಡಿ, ಡೌನ್ ಮಾಡಿ ಗೇರು.
ಯಾವ್ದ್ರ ಇದು? ಓವರ್ಟೇಕ್ ಮಾಡೋಕ್ಕೆ ಭಯ ಆಗ್ತಿದೆ. ಫಾಕ್, ನೆಕ್ಸ್ಟ್ ಲೆವೆಲ್ ಗುರು.
ಅಯ್ಯೋ, ಏನ್ ಗುರು,
ಇವರು ಹೋಗ್ಬಿಡ್ಲ ಲೆಫ್ಟಿಗೆ? ರೋಡೇ ಕಾಣ್ತಿಲ್ಲ, ಹೋಗ್ಬಿಟ್ಟೇನು ಮಾಡಲಿ?
ಹಿಂಗೆ ಹೋಗ್ರಿ.
ರೋಡೇ ಕಾಣ್ತಿಲ್ಲ, ಎಲ್ಲೋಗ್ಲಿ? ಯಾರೋ ಗಾಡಿ ನಿಲ್ಸ್ಕೊಂಡು ಬಿಟ್ಟಾರಲ್ಲ. ಓ
ಜಾಸ್ತಿ ಅಂತ ಹೇಳ್ತಾರೆ.
ನಾ ಹೇಳ್ತವ್ರೆ ಹೇಳ್ತವ್ರೆ.
ಜಾಸ್ತಿ ಜಾಸ್ತಿ ಹೋಗಿ, ಜಾಸ್ತಿ
ಕ್ರೇಜಿ.
ಹೊಡೀರಿ ನೀವು.
ಆ
ಆರ ನೋಡ್ಕೊಂಡು ಹೋಗಿ.
ಎಲ್ರಿ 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 ರೋಡೇ ಕಾಣುತ್ತೆ. ಕ್ರೇಜಿ ಗುರು.
ಇಲ್ಲ, ಎಲ್ಲೋ ಲೈಟ್ ಅದಕ್ಕೆ ಕಣ್ರಿ, ಎಲ್ಲೋ ಲೈಟ್ ಅದಕ್ಕೆ ಹೇಳೋದು, ಎಲ್ಲೋ ಲೈಟ್ ಅದಕ್ಕೆ ಬೇಕು ಅನ್ನೋದು.
ಏಯ್ ಆ ಕ್ರೇಜಿ.
It's horrible. ರೋಡೇ ಕಾಣ್ತಿಲ್ಲ ಗುರು. ಬಂದ್ವಿ ಅನ್ಸುತ್ತೆ ನಾವು ಮೇಲೆ.
ಹಾಂ ಬಂದ್ವಿ ಬಂದ್ವಿ, ಮುಗೀತು. ಹೇರ್ ಪಿನ್ ಬೆಂಡ್ ಮುಗೀತು. ಅಕ್ಕ ಏನಿಲ್ಲ, ಲ್ಯಾಂಡ್ ಸ್ಲೈಡ್ ಆಗ್ಬಿಟ್ಟಿದೆಯಾ ಹೆಂಗೆ? ಲೆಫ್ಟ್ ಹೋಗ್ಬೇಕು ಹೆಂಗೆ?
ಹೆಂಗೆ ಗುರು, ಹೆಂಗೆ ಗೊತ್ತಿಲ್ಲ.
ಹಾಂ.
ಫೈನಲಿ ಕೊಲ್ಲಿ ಹಿಲ್ಸು ರೀಚ್ ಆಗಿಬಿಟ್ವಿ. ಇಲ್ಲಿಂದ ಜಸ್ಟ್ ಒಂದು ಯಾವುದೋ ರೆಸಾರ್ಟ್ ಇದೆ, ಹಿಲ್ಸ್ ಲೇಕ್ ರೆಸಾರ್ಟ್ ಅಂತ. ಅಲ್ಲಿಗೆ ಹೋಗಿ ರೆಸ್ಟ್ ಮಾಡಿ ಮಾರನೇ ದಿನ ಹೊರಡ್ತೀವಿ. Thanks for watching the video. Please subscribe, like and share.